Good morning friends. ಕರೆಕ್ಟಾಗಿ ನಾವು ಎಷ್ಟು ದಿನ ಆಯಿತು ಸ್ನೇಹಿತರೆ, ಲಾರಿ ಓನರ್ಗಳು ಡ್ರೈವರ್ಗಳು ಯಾರಾದರೂ ನೋಡ್ತಾ ಇದ್ರೆ ಈ ವಿಡಿಯೋನ. ಸ್ನೇಹಿತರೆ, lucknowಗೆ ಬಂದು ನಾವು ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು lucknowಗೆ ಬಂದು ನೋಡಿ ಏಳು ದಿವಸ ಇವತ್ತಿಗೆ. ಹದಿನಾಲ್ಕನೇ ತಾರೀಕು ನೈಟ್ ಬಂದವರು ಹನ್ನೊಂದು ಗಂಟೆಗೆ. ಗಾಡಿ ಖಾಲಿ ಆಗಿಲ್ಲ, ಮಳೆ ಬರ್ತಾ ಇದೆ ನೋಡಿ. ಮೂರ್ ದಿವಸದಿಂದ ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಮಳೆ ಬರ್ತಾ ಐತೆ. ಇವತ್ ಬೆಳಿಗ್ಗೆ ಬೆಳಿಗ್ಗೆನೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಮಳೆ. ಆ, ಬೆಳಿಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾ ಇದೀವಿ ನೋಡಿ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ರೋಸ್ಟ್ ಆಗಿದಾವೆ. ಟೊಮೊಟೊ ಹಾಕ್ತಾ ಇದ್ದೀನಿ. ಗ್ಲಾಸಲ್ಲಿ ಅಳತೆ ಮಾಡ್ಕೊಂಡು ನೀರ್ ಹಾಕ್ತಾ ಇದ್ದೀನಿ. ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ.
ಎಷ್ಟು ಗ್ಲಾಸ್ ಅಣ್ಣ?
ಆ, ಒಂದು ಗ್ಲಾಸ್ಗೆ ಎರಡು ಕಾಲು ಗ್ಲಾಸ್ ನೀರ್ ಹಾಕ್ತೀನಿ.
ಹಾಂ
ಒಂದ್ ಗ್ಲಾಸ್ ರವೆಗೆ ಎಲ್ಲ ನೀರ್ ಮೆಜರ್ ಮಾಡೇ ಇಡೋದು ನಾವು.
ಹಾಂ
ಎರಡೂವರೆ ಒಂದ್ ಗ್ಲಾಸ್ ರವೆ ಇದ್ರೆ ಎರಡೂವರೆ ಗ್ಲಾಸ್ ನೀರ್ ಹಾಕ್ತೀನಿ. ಸ್ವಲ್ಪ ಚೆನ್ನಾಗ್ ಆಗುತ್ತೆ ಸ್ವಲ್ಪ ನೀರ್ ಜಾಸ್ತಿ ಇದ್ರೂನು. ಉಪ್ಪು ಹಾಕ್ತಾ ಇದ್ದೀನಿ, ನಮ್ಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು. ಒಂದು ಗ್ಲಾಸ್ ರವೆನ ಮೆಜರ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ರಂಗಪ್ಪ, ಫೈನಲಿ ಉಪ್ಪಿಟ್ಟು ರೆಡಿ ಆಯ್ತು.
ಹಾಂ, ಮಳೆ ಬರ್ತಾ ಇದೆ.
ಟಿಫನ್ ಮಾಡೋಣ ಬಾ.
ಚೆನ್ನಾಗಿದೆ ಅಣ್ಣ, ಸೂಪರ್ ಆಗೈತೆ.
ಉಪ್ಪಿಟ್ಟು ಚೆನ್ನಾಗೈತಾ?
ಹಾಂ, ಮಳೆ ಬರ್ತಾ ಇದೆಯಲ್ಲ.
ಹೋಟ್ಲಾಗ ಮಾಡ್ದಂಗೈತೇನೋ?
ಏ ಹೋಟ್ಲಾಗಲ್ಲ, ಮನೆ ಮಾಡಿದ ಥರನೇ ಐತೆ.
ಹೌದಾ?
ಹಾಂ
ಕೆಲವರೆಲ್ಲ ಹೋಟ್ಲಾಗ ಚೆನ್ನಾಗ್ ಮಾಡ್ತಾರೆ ಅಂದ್ರೆ ಆ ರಂಕ ವೈಟ್ ಫೀಲ್ಡ್ ರಂಕ ಸ್ಟೀಲ್ ಹತ್ರ ಮಾಡ್ತಾರ ಕಣ್ಲ, ಸಖತ್ತಾಗಿರ್ತೈತೆ.
ಹಾಂ,
ಒಂದೊಂದ್ ಸ್ಪೂನ್ ಹಾಕಿ ಕೊಡ್ತಾರೆ ಸೌಟಲ್ಲಿ.
ಹೆಂಗೈತಣ್ಣ ನೀವು ಮಾಡಿದ ಉಪ್ಪಿಟ್ಟು?
ಚೆನ್ನಾಯ್ತು ರಂಗಪ್ಪ, ಸೂಪರ್ ಆಗೈತೆ.
ಹಾಂ.
ನಾನು ರಂಗಪ್ಪ ಹೊರಟಿದೀವಿ ಆಫೀಸ್ ಹತ್ರ. ಇಲ್ಲಿಂದ ಒಂದು ಇನ್ನೂರು ಮೀಟರ್ ಐತೆ ಅಷ್ಟೇ. ಹೋಗ್ಬಿಟ್ಟು ಏನು ಪೊಸಿಷನ್ ಕೇಳ್ಕೊಂಬರೋಣ, ಇವತ್ತು ಖಾಲಿ ಮಾಡ್ತಾರ ಇಲ್ವಾ.
रात में अनलोड कराया जाता है। रात में गार्ड यहाँ रहता है, सिक्योरिटी गार्ड है, रात में।
नहीं तो इधर अंदर लीजिए, सुबह बाहर निकाल देंगे।
हाँ तो ऐसा कर लें।
अभी क्या है पोजीशन है सर, हमको बहुत दिक्कत हो रहा है क्लाइमेट का।
भैया भाई अभी पोजीशन ये है कि हमारे पास जो हमने कल गाड़ी खाली करवाई है,
नहीं तो आपका हायर ऑफिसर को बता दीजिए सर, ऐसा है गाड़ी क्या बोल रहे थे।
आप सब कुछ बता दिए हैं, ठीक है। वो कोई एक्शन अभी तो अभी तक तो लिए नहीं है।
हाँ
वो बोले ठीक है नेक्स्ट टाइम से हम बताएंगे, बता देंगे, सब ऐसा हो गया। अभी क्या है, आप यहाँ पे खड़े हुए हैं आज सात दिन से, ठीक है। एक गाड़ी सेम आपके यहाँ से अट्ठाईस टन वो भी चल दी वहाँ,
हम्म, कहाँ चले गए?
जहाँ दिल्ली, ठीक है, वहीं बिलारी से, हाँ ठीक है।
हाँ हाँ, कहाँ से आ रहा है अभी? आ रहा है। हाँ
और आप यहाँ सात दिन से खड़े हुए हैं।
हाँ,
अब सोचो, जब आप सात दिन से खड़े हुए वो नहीं खाली हो पाई, तो वो वहाँ से यहाँ तक आ रहा होगा तो उसकी कैसे खाली होगी।
सही बात है सर। अभी हम लोग क्या करना बताइए, हम किस कैसा भरेंगे, कितना देता है हमको आरटीओ, वो तो बताना चाहिए ना।
ठीक है, ये बात मैं समझ रहा हूँ।
अभी पार्किंग का पैसे कौन देता है? हम तो एक दो दिन का होगा तो भर सकता है सर हमारा हाथ से, अगर ज्यादा हो गए तो हम कहाँ से भरेंगे?
हाँ
हमको तो एक एक लाख दस हजार रुपया भाड़ा दे रहे हैं, अस्सी हजार रुपया खर्चा आ गया, उसमें ड्राइ ऐड करो, ड्राइवर का पेमेंट ऐड करो ग्यारह हजार रुपया, कितना बच रहा है मेरे को?
और
अठारह हजार बच रहा है। दो हजार किलोमीटर टायर कैसा डालेंगे, ये टैक्स कैसा भरेंगे, इंश्योरेंस कैसा भरेंगे, किस्त कैसा भरेंगे हम लोग? फिर भी सात दिन आल्टिंग है इधर। बहुत दिक्कत हो रहा है हम लोग को, बहुत मुश्किल हो रहा है।
समझ रहा हूँ भाई आपकी बात।
ತಗೊಂಡ್ ಬಾ ರಂಗಪ್ಪ, ಹೋಗಿ ತುಂಬಿಸ್ಕೊಂಬರೋಣ ಗ್ಯಾಸು. ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಹೋಗ್ಬೇಕು ನಡ್ಕಂಡೀಗ ಹುಡಿಕೊಂಡು. ಹತ್ತು ನಂಬರ್ ಪಾರ್ಕಿಂಗ್ ಹತ್ರ ಐತಂತೆ, ತಗೊಂಬ ಹೋಗೋಣ. ಜಾಲ್ರಿ ಎಳ್ದು ಲಾಕ್ ಮಾಡ್ಕ, ಗ್ಯಾಸ್ ಖಾಲಿ ಆಗೈತಲ್ಲ ತುಂಬಿಸ್ಕೊಬರ. ನಾಳೆ ಪಕ್ಕ ಖಾಲಿ ಮಾಡ್ತಾರೆ ಅನ್ಸುತ್ತೆ. ಇವ್ನು ಯಾರು ಸಿ ಅವ್ನು ಫೋನ್ ತೆಗಿತಾ ಇಲ್ಲ, ನೋಡೋಣ ಮಧ್ಯೆ ಇನ್ನೊಂದ್ಸತಿ ಫೋನ್ ಮಾಡ್ತೀನಿ. ಒಂದು ಗಂಟೆ ಆಯಿತು ಟೈಮು, ಹೋಗಿ ಗ್ಯಾಸ್ ತುಂಬಿಸ್ಕೊಂಬಂದು ಅಡುಗೆ ಮಾಡೋಣ. ರಂಗಪ್ಪ ನಾನು ಇಬ್ಬರು ಹೋಗಿ ಗ್ಯಾಸ್ ತುಂಬಿಸ್ಕೊಂಬಂದ್ವಿ. ತಗ ರಂಗಪ್ಪ. ಏ ಎಲ್ಲ ಪ್ಯಾಂಟ್ಗೆಲ್ಲ ಸಿಡಿದು ಬಿಡತ್ತೆ ಮಣ್ಣು.
ನಾಲ್ಕೂವರೆ ಕೆ ಜಿ ಕೊಚ್ಚೆ.
ಸ್ನೇಹಿತರೆ, lucknowಗೆ ಬಂದು ನಾವು ಇವತ್ತು ಏಳು ದಿವಸ ಆಯಿತು. ಹದಿನಾಲ್ಕನೇ ತಾರೀಕು ಬಂದವರು, ಇಪ್ಪತ್ತೊಂದು ಇವತ್ತು ಡೇಟು. ಇನ್ನೂ ಗಾಡಿ ಖಾಲಿ ಆಗಿಲ್ಲ, ಜಾಗ ಇಲ್ಲ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಖಾಲಿ ಮಾಡ್ತಾ ಇಲ್ಲ ಅವನು. ಇವತ್ತೇನೋ ಇಪ್ಪತ್ತು ಟನ್ ಆರ್ಡ್ರ್ ಬಂದಿದೆ, ಗ ಮೆಟೀರಿಯಲ್ಲು ಕಳಿಸ್ತಾ ಇದ್ದೀನಿ ಲೋಡ್ ಮಾಡಿ, ನಾಳೆ ಮಾಡ್ತೀನಿ ಅಂತ ಇದ್ದಾನೆ. ಗ್ಯಾಸ್ ಖಾಲಿ ಆಗಿತ್ತು, ಬೆಳಗ್ಗೆ ಉಪ್ಪಿಟ್ಟು ಮಾಡುವಾಗಲೇ ಗ್ಯಾಸ್ ತುಂಬಿಸ್ಕೊಂಬಂದು ಇಟ್ಬಿಟ್ಟು ಗಾಡಿಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಅಡುಗೆ ಮಾಡೋಣ ಅಂದರೆ ನಮ್ಮ ರಂಗಪ್ಪ ಬೇಡ ಸಾಯಂಕಾಲ ಮಾಡೋಣ ಅಂತ ಹೇಳ್ದ. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಈಗ ಮತ್ತೆ ಗೋಡನ್ ಹತ್ರ ಹೋಗ್ತಾ ಇದ್ದೀನಿ. J S W paint godown ಹತ್ರ ಹೋಗ್ಬಿಟ್ಟು ಕೇಳ್ಕೊಂಬರ್ತೀನಿ, ಗಾಡಿ ಅಲ್ಲೇ ತೊಗೊಂಡೋಗಿ ಹಾಕೋದ ಏನು ಎತ್ತ ಅಂತ ಹೇಳ್ಬಿಟ್ಟು ವಿಚಾರಿಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ ಜೆ ಎಸ್ ಡಬ್ಲ್ಯೂ ಗೋಡನ್ ಹತ್ರಕ್ಕೆ.
ಸ್ನೇಹಿತರೆ, ಲಾರಿ ಓನರ್ಗಳು, ಡ್ರೈವರ್ಗಳು ಯಾರಾದರೂ ನೋಡ್ತಾ ಇದ್ರೆ ಈ ವಿಡಿಯೋನ, ದಯವಿಟ್ಟು lucknowಗೆ ಜೆ ಎಸ್ ಡಬ್ಲ್ಯೂ ಪೇಂಟ್ ಮಾತ್ರ ಯಾರು ತುಂಬಕ್ಕೆ ಹೋಗ್ಬೇಡ್ರಿ. ನಮ್ಮ ಸೌತ್ ಸೈಡ್ ಗಾಡಿಯವರು, ನಮ್ಮ ಕರ್ನಾಟಕದವರಾಗಲಿ ಆಂಧ್ರದವರಾಗಲಿ. ಯಾಕಂದರೆ ಇಲ್ಲಿ ರೆಸ್ಪಾನ್ಸ್ ಇಲ್ಲ ಸರಿಯಾಗಿ, ಖಾಲಿ ಮಾಡಲ್ಲ ಬೇಗ ಇವರು, ಅದೇ ಪ್ರಾಬ್ಲಮ್ಮು. ಬೆಳಗ್ಗೆ ನಾನು ಹೋಗಿದ್ದಾಗ ಅಲ್ಲಿ ಆಫೀಸ್ ಹತ್ರ, ಇವು ಆಫೀಸವ್ರ ಹತ್ರ ಮಾತಾಡ್ತಾ ಇದ್ದೆ, paint paint J S W paint office ಹತ್ರ ನೀವು ನೋಡಿದ್ರಲ್ಲ, ಅವ್ರ ಹತ್ರ ಹೇಳ್ದೆ ನಾನು, ಗಾಡಿ ನಿಮ್ಮ ಹ್ಯಾಂಡ್ ಓವರ್ ತೊಗೊಳ್ಳಿ, ನಿಮ್ಮ ಗೋಡನಲ್ಲಿ ಹಾಕ್ಕೊಳ್ಳಿ, ಪಾರ್ಕಿಂಗಲ್ಲಿ ಇಟ್ಟರೆ ನಮ್ಮ ಜವಾಬ್ದಾರಿ, ನಾನು ಊರಿಗೆ ಹೋಗ್ತೀನಿ, ನೀವು ಯಾವತ್ತು ಖಾಲಿ ಮಾಡ್ತೀರೋ ಒಂದು ದಿವಸ ಮುಂಚೆ ಫೋನ್ ಮಾಡಿ ನಾನು ಬರ್ತೀನಿ ಅಂತ ಹೇಳಿದ್ದಕ್ಕೆ ಇವಾಗ ನಾಳೆ ಆದಷ್ಟು ಜಾಗ ಮಾಡಿಬಿಟ್ಟು ನಾಳೆ ಖಾಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೂ ಇನ್ನೊಂದು ಸತಿ ಹೋಗ್ತಾ ಇದ್ದೀನಿ, ಅದೇ ಗಾಡಿ ತೊಗೊಂಡು ಹೋಗ್ಬಿಟ್ಟು ನೈಟ್ ಸಾಯಂಕಾಲ ಅಲ್ಲೇ ಹಾಕ್ಬಿಡೋಣ ಅಂದರೆ ಇಲ್ಲ, ಹನ್ನೊಂದು ಗಂಟೆ ಮೇಲೆ ಆದರೆ ಮತ್ತೆ ಇನ್ನೊಂದು ದಿವ್ಸದ ಪಾರ್ಕಿಂಗ್ ಚಾರ್ಜ್ ಕೊಡಬೇಕಾಗುತ್ತೆ ನಾನು. ಅದಕ್ಕೆ ಮತ್ತೆ ಮೂರುವರೆಗೆ ಗೋಡನ್ ಹತ್ರ ಬಂದಿದ್ದೀನಿ ಕೇಳ್ಕೊಂಡು ಹೋಗೋದಕ್ಕೆ. ಒಳಗಡೆ ಹೋಗಿ ವಿಚಾರಿಸ್ತೀನಿ ಗಾಡಿ ತೊಗೊಂಬಂದು ಹಾಕೋದ ಏನು ಎತ್ತ ಅಂತ ಕೇಳೋಕ್ಕೆ. ಈಗೇನೋ ಒಂದು ಗಾಡಿ ಈ ಥರದ್ದು ಲೋಡ್ ಆಗೋಯ್ತು, ಇವಾಗಲೂ ಒಂದು ಈ ಥರದ ಗಾಡಿ ಲೋಡ್ ಆಗ್ತಾ ಇದೆ. ಇಪ್ಪತ್ತು ಟನ್ ಹೋಗುತ್ತಂತೆ ಮಾಲ್ ಇವತ್ತು, ನಾಳೆ ಹಂಡ್ರೆಡ್ ಪರ್ಸೆಂಟ್ ಖಾಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಸಾಯಂಕಾಲ ಐದು ಗಂಟೆ ಮೇಲೆ ಗಾಡಿ ತೊಗೊಂಬಂದು ಇಲ್ಲೇ ಹಾಕೋಕ್ಕೆ ಹೇಳಿದ್ದಾರೆ, ತೊಗೊಂಬಂದು ಹಾಕ್ತೀನಿ ಸಾಯಂಕಾಲ ಐದು ಗಂಟೆಗೆ. ಎದುರುಗಡೆ ಇರೋ Punjab National Bank A T ಎಮ್ಗೆ ಹೋಗ್ಬಿಟ್ಟು ಸ್ವಲ್ಪ ಖರ್ಚಿಗೆ ಕಾಸಿರಲಿಲ್ಲ, ಒಂದು ಐದು ಸಾವಿರ ದುಡ್ಡು ತೊಗೊಂಡು ಬಂದೆ.
The next day.
Good morning friends. ಕರೆಕ್ಟಾಗಿ ನಾವು ಎಷ್ಟು ದಿನ ಆಯಿತು ರಂಗಪ್ಪ ಇಲ್ಲಿಗೆ ಬಂದು?
ಎಂಟು ದಿನ ಕರೆಕ್ಟಾಗಿ.
ಹದಿನಾಲ್ಕನೇ ತಾರೀಕು ಬಂದವರು ಇಪ್ಪತ್ತೆರಡನೇ ತಾರೀಕು ಆಚೆ ಹೋಗ್ತಾ ಇದ್ದೀವಿ.
ಹಾಂ ಹ್ಞೂ
ಬನ್ನಿ ಹೊರಡೋಣ ಇಲ್ಲಿಂದ. ಚಾರ್ಜ್ ಕ್ಲಿಯರ್ ಮಾಡೋಣ ಫಸ್ಟು.
ಹಾಂ ಇದೇ ಪಾರ್ಕಿಂಗು. ನಾವೀಗ ಇವು ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಎಂಟು ದಿನದ ಎರಡು ಸಾವಿರದ ನಾನ್ನೂರು ಆಯಿತು. ಎಲ್ಲ ಕ್ಲಿಯರ್ ಮಾಡಿ ಇವಾಗ ಪಾರ್ಕಿಂಗ್ ಇದು ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಇದೇ ಅನ್ಲೋಡಿಂಗ್ ಪಾಯಿಂಟ್.
ತಗ ರಂಗಪ್ಪ, ರಾತ್ರಿ ಮಾಡಿದ ಅನ್ನ ಸಾಂಬಾರು ಐತಲ್ಲ, ಅದನ್ನೇ ಊಟ ಮಾಡೋಣ ತಗ.
ಹಾಂ ಹಾಂ
ಇನ್ನೇನು ಅನ್ಲೋಡಿಂಗ್ ಸ್ಟಾರ್ಟ್ ಆದರೆ ಮತ್ತೆ ಟೈಮ್ ಸಿಗಲ್ಲ. ಟಾರ್ಪಲ್ ಬಿಚ್ಚು ಅಂದರೆ ಒಂಬತ್ತು ಗಂಟೆ ಆಯಿತು ಟೈಮು.
ಮಳೆ ಬರೋದ ಬರಂಗಿದೆ ಮಾಡಿದ್ದಲ್ಲ.
ಚೆನ್ನಾಗೈತ ರಂಗಪ್ಪ?
ಹಾಂ ಚೆನ್ನಾಗಿದೆ ಅಣ್ಣ, ರಾತ್ರಿ ಮಾಡಿದ್ದಲ್ಲ, ಏನಾಗಿಲ್ಲ, ಚೆನ್ನಾಗಿದೆ.
ಹ್ಞೂ, ಹಾಳಾಗಿಲ್ಲ.
ಹ್ಞೂ
ಇಲ್ಲಿ ಇವಾಗ ಕೋಲ್ಡ್ ಐತಲ್ಲ, ಸ್ವಲ್ಪ ಮಳೆ ಬಂದು ಬಿಸಿ ಕಡಿಮೆ ಐತೆ, ಹೀಟಿಲ್ಲ, ಅದರಿಂದ ಐತೆ.
ಹ್ಞೂ
ಇಲ್ಲ ಅಂದರೆ ಅವಾಗ ಅವಾಗ ಮಾಡ್ಕೊಂಡು ತಿನ್ನಬೇಕು.
ಹ್ಞೂ
ಮಾಡಿ ಬೆಳಗ್ಗೆ ಮಾಡಿಟ್ರೆ ಮಧ್ಯಾಹ್ನ ತನಕನೂ ಇರಲ್ಲ, ಹಾಳಾಗ್ಬಿಡ್ತೈತೆ ಅನ್ನ, ಹಂಗೆ ಎಲ್ಲ ಕೆಟ್ಟೋಗ್ಬಿಡ್ತೈತೆ.
ಹಾಂ ಇಲ್ಲ ಚೆನ್ನಾಗಿದೆ.
ಈಗ ಕೋಲ್ಡ್ ಇರೋದ್ರಿಂದ ಚೆನ್ನಾಗೈತೆ ಅಷ್ಟೇ.
ಹ್ಞೂ ಇವಾಗ ಹತ್ತು ಗಂಟೆಗೆ ಗೋಡೌನ್ ಓಪನ್ ಆಯಿತು. ಇವಾಗ ಅನ್ಲೋಡಿಂಗ್ ಬಿಟ್ಟಿದ್ದೀವಿ. ಹಗ್ಗ ಟಾರ್ಪಲೆಲ್ಲ ತೆಗೆದ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಅನ್ಲೋಡಿಂಗ್ ಆಗ್ತಾ ಇದೆ.
ಸ್ನೇಹಿತರೆ, ಖಾಲಿ ಮಾಡಬೇಕಾದ್ರೆ ಹತ್ತು ಗಂಟೆ ಆಗೋಯ್ತು. ಬೆಳಗ್ಗೆ ಹತ್ತು ಗಂಟೆಗೆ ಗೋಡನ್ ಓಪ್ ಆದಾಗ ಆದಾಗ ಹನ್ನೊಂದು ಗಂಟೆಗೆ ಟಾರ್ಪಲ್ ಬಿಚ್ಚಿದ್ರು. ಇವಾಗ ಹತ್ತುವರೆ ಆಗೈತೆ. ರಿಸೀವ್ಡ್ ಎಲ್ಲ ಈಸ್ಕೊಂಡು ಹೊರಡ್ತಾ ಇದ್ದೀವಿ. ಕಾನ್ಪುರಿಂದ ಕಾನ್ಪುರ್ ಹೋಗ್ಬಿಟ್ಟು ಅಲ್ಲಿಂದ ಇಲಾಹಾಬಾದ್ ರೋಡಲ್ಲಿ ಹೈದ್ರಾಬಾದ್ಗೆ ಲೋಡ್ ಸೆಟ್ ಆಗಿದೆ. ಇವಾಗ ನಾವು ಕಾನ್ಪುರ್ ಹೋಗ್ಬಿಟ್ಟು ಇಲಾಹಾಬಾದ್ ರೋಡ್ಗೆ ಹೋಗ್ಬೇಕು. ಊಟ ಮಾಡ್ಕೊಂಡು ಹೊರಡೋಣ ರಂಗಪ್ಪ.
ಹಾಂ ಸರಿ ಅಣ್ಣ.
ಎಂಟು ದಿವಸಕ್ಕೆ ನಮ್ಮ ಅದೃಷ್ಟ ಚೇಂಜ್ ಆಗೈತೆ.
ಕೈ ಮುಗಿದು ಹೋಗ್ಬಿಡೋಣ ನೀನು. ಹಾಂ, ಕೈ ಮುಗಿದ್ಬಿಟ್ಟಲ್ಲ.
ಸಲಾಮ್ ಇನ್ನೊಂದ್ಸತಿ Lucknow J S W paint ತುಂಬಬೇಕು ಅಂದರೆ ಅವ್ನ ನಂಬರ್ ಈಸ್ಕೊಂಡಿದ್ದೀನಿ.
ಹಾಂ ಹಾಂ
ಫೋನ್ ಮಾಡಿ ಕೇಳ್ಕೊಂಡೆ ತುಂಬೋದು. ಅನ್ಲೋಡ್ ಆಗ್ತತೆ ಅಂದರೆ ತುಂಬ್ತೀನಿ, ಇಲ್ಲ ಅಂದರೆ ತುಂಬೋದಿಲ್ಲ.
ಹಾಂ ಹಾಂ
ಅಲ್ಲಿ ಸೂಪರ್ವೈಸರ್ದು ನಂಬರ್ ಇಸ್ಕೊಂಡಿದ್ದೀನಿ ಅನ್ಲೋಡ್ ಮಾಡ್ಸೋಂದು.
ಹಾಂ ಹಾಂ
ಅವನಿಗೆ ಫೋನ್ ಮಾಡ್ಕೊಂಡೆ ತುಂಬೋದು, ಇಲ್ಲ ಅಂದರೆ ತುಂಬೋದಿಲ್ಲ ರಂಗಪ್ಪ.
ಹಾಂ
ಟೈಮ್ ಆಯಿತು, ಊಟ ಎಲ್ಲ ಆಯಿತು, ಹೊರಡೋಣ.
ಹಾಂ ಸರಿ ಅಣ್ಣ. ಇದು lucknowದಿಂದ ಕಾನ್ಪುರ್ಗೆ ಹೋಗೋ ರೋಡ್ ಇದು. ಎಲ್ಲ ಹೆವಿ ವರ್ಕ್ ನಡೀತಾ ಇದೆ. ಅದಕ್ಕೆ ಹೆವಿ ಗಾಡಿ ಜಾಸ್ತಿ ಬಿಡಲ್ಲ ಈ ಕಡೆ. ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ ನೋಡಿ, ಎರಡು ಕಡೆಗೂ ವರ್ಕ್ ಮಾಡ್ತಾ ಇದ್ದಾರೆ.
lucknow ಇಂದ ಕಾನ್ಪುರ್ ರೋಡಲ್ಲಿ ಉನ್ನಾವ ತನಕ ಹೈವೇ ಕೆಲಸ ಫ್ಲೈಓವರ್ ಮಾಡ್ತಾ ಇದಾರೆ. ಅದಕ್ಕೋಸ್ಕರನೇ ಗಾಡಿಗಳು ಬರ ಗಾಡಿಗಳನ್ನ ಬಿಡಲ್ಲ, ಉನ್ನಾವ ಇಂದ ರೈಟಿಗೆ ಬಿಡ್ತಾರೆ. ಎಲ್ಲ ಚಿಕ್ಕ ರೋಡಲ್ಲಿ ಬರ್ಬೇಕು ಏನ್ ರಂಗಪ್ಪ?
ಹಾ,
ಅದಕ್ಕೆ ಅವತ್ತು ನಮ್ಗೆ ಬರ್ಬೇಕಾದ್ರೆ ಅಲ್ಲಿ
ಎಂಬತ್ತು ಕಿಲೋಮೀಟರ್ ಸುತ್ತಾಕೊಂಬಂದಿದ್ದ ಅದು.
ರೈಟ್ ಓಡಿಸಿದ್ದು ಐವತ್ ಕಿಲೋಮೀಟರ್ ಸುತ್ತು. ಹಿಂಗ್ ಬಂದಿದ್ರೆ ನಲ್ವತ್ ಕಿಲೋಮೀಟರ್ ಆಗೋದು ಅಲ್ಲಿಂದ. ನಮ್ಗೆ ರೈಟ್ ಓಡಿಸಿದ್ರಲ್ಲ ಅಲ್ಲಿಂದ ನಾವು ಸುತ್ಕೊಂಡ್ ಬಂದಿದ್ದಕ್ಕೆ ತೊಂಬತ್ ಕಿಲೋಮೀಟರ್ ಆಯ್ತು, ಐವತ್ ಕಿಲೋಮೀಟರ್ ಜಾಸ್ತಿ ಆಯ್ತು.
ಹಾ ಹಾ
ಫುಲ್ ವರ್ಕ್ ನಡೀತಾ ಇದೆ. ಅದಕ್ಕೆ ಇತ್ತಿಂದ ಹೋಗೋ ಗಾಡಿಗಳು ಬಿಡ್ತಾರೆ ಕಾನ್ಪುರ್ಗೆ lucknow ಇಂದ, ಅತ್ಲಿಂದ ಬರೋ ಗಾಡಿಗಳು ಬಿಡಲ್ಲ.
ಹಾ ಹಾ.
ಎಲ್ಲ ಫುಲ್ ಫ್ಲೈಓವರ್ ಕೆಲಸ ಮಾಡ್ತಾ ಇದಾರೆ ಎಲ್ಲ. ಆಮೇಲೆ ಟ್ರಕ್ಗೆಲ್ಲ ಮೇಲ್ ಹೋಗಂಗ್ ಮಾಡ್ಬೋದು ಮೋಸ್ಟ್ಲಿ.
ಒಟ್ನಾಗ ಇನ್ನೂ ಒಂದ್ ಎರಡು ವರ್ಷ ಆಗುತ್ತೇನಪ್ಪ ಅಲ್ಲ?
ಇನ್ನ ಎರಡ್ ಮೂರ್ ವರ್ಷನೇ ಆಗುತ್ತ, ನಾಲ್ಕು ವರ್ಷನೇ ಆಗುತ್ತ, ಫುಲ್ ಲಾಂಗ್ ಐತಿ ಇದ್ರು.
ಹಾ,
ಫ್ಲೈಓವರ್ ಎಲ್ಲ ಮಾಡ್ಬೇಕಲ್ಲ.
ರೋಡ್ ಆದ್ರೆ ಮಾತ್ರ ಒಳ್ಳೆ ಅನುಕೂಲ.
ರೋಡ್ ಆದ್ರೆ ಟೋಲು ಹಾಕ್ತಾರ ಹಂಗೇನೆ, ಅಂದ್ರೆ ಒಳ್ಳೆ ಟೈಮ್ ಪಿಕಪ್ ಆಗುತ್ತೆ, ರೋಡ್ ಚೆನ್ನಾಗಿರುತ್ತೆ.
ಹಾ ಹಾ. ಹತ್ತು ಸಾವಿರದ ಐನೂರಕ್ಕೆ ನೂರ ಇಪ್ಪತ್ತು litre.
K A zero six. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಗುಡ್ ನೈಟ್, ಜೈ ಹಿಂದ್ ದೋಸ್ತು.